Tirupati Thimmappa ಜನರ ಆರಾಧ್ಯ ದೇವರು. ವಿಶ್ವದ ಆಗರ್ಭ ಶ್ರೀಮಂತರಲ್ಲಿ ವೆಂಕಟೇಶನನ್ನ ಧರ್ಮಾತೀತವಾಗಿ ಆರಾಧಿಸ್ತಾರೆ. ಗೋವಿಂದನ ಪ್ರಸಾದದ ಲಡ್ಡನ್ನ ಕಣ್ಣಿಗೆ ಒತ್ಕೊಂಡು ಅದನ್ನು ಸೇವಿಸ್ತಾರೆ. ಅಂತ ಪಾವಿತ್ರ್ಯತೆ ಇರುವಂತಹ ತಿಮ್ಮಪ್ಪನ ನೈವೇದ್ಯಕ್ಕೆ ಮೀನಿನ ಎಣ್ಣೆಯನ್ನು ಬಳಸಿದ್ರಂತೆ. ಲಡ್ಡುಗೆ ದನದ ಕೊಬ್ಬನ್ನ ಮಿಕ್ಸ್ ಮಾಡಿತ್ತಂತೆ ಹಿಂದಿನ Jagan ಸರ್ಕಾರ. ಹೀಗಂತ ಸಾಕ್ಷಿ ಸಮೇತ, ದಾಖಲೆಗಳ ಸಮೇತ, ಲ್ಯಾಬ್ ರಿಪೋರ್ಟ್ ಸಮೇತ ಆಂಧ್ರದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರೇ ಹೊಸ ಬಾಂಬ್ ಹಾಕಿದ್ದಾರೆ.
ತಿರುಪತಿ ತಿಮ್ಮಪ್ಪನ ಭಕ್ತರಿಗೆ ಶಾಕಿಂಗ್ ಸುದ್ದಿ. ತಿಮ್ಮಪ್ಪನ ಪವಿತ್ರ ಪ್ರಸಾದಕ್ಕೆ ಆಗಿದ್ಯಂತೆ ಮೈಲಿಗೆ. ತಿರುಪತಿ ತಿಮ್ಮಪ್ಪನ ಲಡ್ಡು ಪ್ರಸಾದವನ್ನ ಮಹಾಪ್ರಸಾದ ಅಂತಾನೆ ಸ್ವೀಕರಿಸ್ತೀವಿ. ಇಂಥ ಮಹಾಪ್ರಸಾದದ ಮೇಲೆಯೇ ಅನುಮಾನದ ಕಣ್ಣೊಂದು ಬಿದ್ದಿದೆ. ಸ್ವತಃ ಆಂಧ್ರ ಪ್ರದೇಶದ ಸಿಎಂ ಚಂದ್ರಬಾಬು ನಾಯ್ಡು ಬಿಗ್ ಬಾಂಬ್ ಹಾಕಿದ್ದಾರೆ. ತಿರುಪತಿ ತಿಮ್ಮಪ್ಪನ ಪ್ರಸಾದದಲ್ಲಿ ತುಪ್ಪದ ಬದಲಿಗೆ ಪ್ರಾಣಿಗಳ ಕೊಬ್ಬನ್ನ ಬಳಸ್ತಿದ್ದಾರೆ. ಈ ಮೂಲಕ ವೆಂಕಟೇಶ್ವರ ಸ್ವಾಮಿಯ ಪಾವಿತ್ರತೆಗೆ ಧಕ್ಕೆ ತರೋ ಕೆಲಸ ಮಾಡ್ತಿದ್ದಾರೆ. ಇಷ್ಟೇ ಅಲ್ಲ, ಅನ್ನದಾನದಲ್ಲೂ ಯಾವುದೇ ಗುಣಮಟ್ಟ ಕಾಯ್ದುಕೊಂಡಿರಲಿಲ್ಲ. ಆದ್ರೀಗ ನಾವು ಮತ್ತೆ ತುಪ್ಪವನ್ನ ಬಳಸ್ತಿದ್ದೇವೆ ಅಂತ Jagan ಸರ್ಕಾರದ ವಿರುದ್ಧ ಹೊಸ ಬಾಂಬ್ ಹಾಕಿದ್ದಾರೆ.
కడాన తిరుమల లడ్డు కూడా నాసి రకం. నాకైతే ఆశ్చర్యం వేస్తుంది. దేవుని దగ్గర పెట్టే ప్రసాదం అపవిత్రం చేసే విధంగా ఓసారి బాధేస్తుంది. నాసి రకమైన ఇంగ్రీడియంట్సే కాకుండా animal fat కూడా వాడారని, ఏది గీకు బదులు.
ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಹೇಳಿಕೆ ಕೊಟ್ಟ ಎರಡು ಗಂಟೆಯಲ್ಲೇ ತೆಲುಗುದೇಶಂ ಪಕ್ಷದಿಂದ ದಾಖಲೆಗಳು ರಿಲೀಸ್ ಆಯಿತು. ಆನಂ ಟಿಡಿಪಿ ರಾಷ್ಟ್ರೀಯ ವಕ್ತಾರ ವೆಂಕಟರಮಣ ರೆಡ್ಡಿ ವಿವರಣೆ ಕೊಟ್ಟರು. ಟಿಟಿಡಿ ಆಹಾರ ಮತ್ತು ನೀರು ಶುದ್ಧತೆ ಪರಿಶೀಲನಾ ಸಮಿತಿ ನೀಡಿರುವ ವರದಿ, National Dairy Development Board Gujarat ಕೊಟ್ಟ ವರದಿಯಲ್ಲಿ ದನದ ಕೊಬ್ಬು ಬೇರೆ ಪ್ರಾಣಿಗಳ ಕೊಬ್ಬು ಮಿಕ್ಸ್ ಆಗಿರೋ ಅಂಶಗಳಿತ್ತು.
ఈ నెయ్యిలో ఏమేముంది? సోయాబీన్, సోయాబీన్ అంటే తెలుసు కదా, సన్ఫ్లవర్ సీడ్లు, మైదా, కోకోనట్, చేప నూనె, Fishoil, చేప నూనె, చేప నూనె కూడా వెంకటేశ్వర స్వామికి ఇచ్చిన నెయ్యిలో చేప నూనె కూడా కలిపారు. Two three palm oil, coconut, palm fat. Number three palm oil and beef tallow, palm oil and beef, గొడ్డు మాంసం, గొడ్డు మాంసంలో వచ్చే పదార్థాల్ని కలిపారు, Beeftallow.
Number four, lard. Lard అంటే animal fat, జంతువుల మాంసం. అవి ఏ జంతువులో మనకు తెలీదు. కుక్కలు కావచ్చు, నక్కలు కావచ్చు, పిల్లులు కావచ్చు.
ತಿರುಪತಿಯ ಲಡ್ಡು ಅಂದ್ರೆ ಬರೀ ಪ್ರಸಾದ ಮಾತ್ರವಲ್ಲ, ಅದೊಂದು ಭಾವನೆ, ಅದೊಂದು ದೈವತ್ವ. ಆದ್ರೀಗ ಇದೇ ಲಡ್ಡುವಿನ ಮೇಲೆ ಎಂಥದ್ದೊಂದು ಆರೋಪ ಕೇಳಿ ಬರ್ತಿದೆ. ಹಾಗಾದ್ರೆ ಈ ತಿರುಪತಿ ತಿಮ್ಮಪ್ಪನ ಪ್ರಸಾದ ಹೇಗೆ ರೆಡಿಯಾಗುತ್ತೆ ಅಂತ ನೋಡೋದಾದ್ರೆ, ತಿಮ್ಮಪ್ಪನ ದೇಗುಲದ ಅಡುಗೆ ಮನೆಗೆ ಲಡ್ಡು ಪೋಟು ಅಂತ ಕರೆಯಲಾಗತ್ತೆ. ಇಲ್ಲಿಯೇ ನಿತ್ಯವೂ ಮೂರು ಲಕ್ಷ ಲಡ್ಡುಗಳನ್ನ ತಯಾರಿಸಲಾಗತ್ತೆ. ಈ ಅಡುಗೆ ಕೊಠಡಿಗೆ ಬೇಕಾದ ಪದಾರ್ಥಗಳ ವರ್ಗಾವಣೆಗೆ ಮೂರು ಕನ್ವೇಯರ್ ಬೆಲ್ಟ್ಗಳನ್ನ ಬಳಸಲಾಗುತ್ತೆ. ಪ್ರತಿದಿನವೂ ಹತ್ತು ಟನ್ ಹಿಟ್ಟು, ಮುನ್ನೂರರಿಂದ ಐನೂರು ಲೀಟರ್ ಶುದ್ಧ ತುಪ್ಪ, ಏಳ್ನೂರು ಕೆಜಿ ಗೋಡಂಬಿ, ಐನೂರ ನಲವತ್ತು ಕೆಜಿ ಒಣದ್ರಾಕ್ಷಿ, ನೂರ ಐವತ್ತು ಕೆಜಿ ಏಲಕ್ಕಿ ಮತ್ತು ಐನೂರು ಕೆಜಿ ಸಕ್ಕರೆ ಬಳಕೆ ಮಾಡಲಾಗತ್ತೆ. ಲಡ್ಡು ತಯಾರಾದ ಬಳಿಕ ನೈವೇದ್ಯಕ್ಕೆ ಇಡುವ ಮೊದಲು ಪ್ರಯೋಗಾಲಯದಲ್ಲಿ ಗುಣಮಟ್ಟ ಪರೀಕ್ಷೆ ಮಾಡಲಾಗತ್ತೆ. ಕೇವಲ ಪ್ರಸಾದವನ್ನ ಮಾತ್ರವಲ್ಲ, ಪ್ರಸಾದದಲ್ಲಿ ಬಳಸುವ ಎಲ್ಲ ವಸ್ತುಗಳ ತಪಾಸಣೆಯನ್ನೂ ಮಾಡ್ತಾರೆ. ಪ್ರತಿದಿನ ಮೂರು ಲಕ್ಷ ಲಡ್ಡು ತಯಾರಿಕೆಗೆ ಆರ್ನೂರು ಜನ ಇಪ್ಪತ್ತು ಗಂಟೆಗಳ ಕಾಲ ಮೂರು ಪಾಳಿಯಲ್ಲಿ ಕೆಲಸ ಮಾಡ್ತಾರೆ. ಹೆಮ್ಮೆಯ ವಿಷಯ ಅಂದ್ರೆ ತಿಮ್ಮಪ್ಪನ ಲಡ್ಡು ಪ್ರಸಾದ ತಯಾರಿಕೆಗೆ ಆರ್ನೂರು ವರ್ಷಗಳ ಇತಿಹಾಸವಿದೆ. ತಿಮ್ಮಪ್ಪನ ಪ್ರಸಾದಕ್ಕೂ ಕೆಎಂಎಫ್ಗೂ ಇದೆ ತುಪ್ಪದ ನಂಟು. ತಿರುಪತಿ ತಿಮ್ಮಪ್ಪನ ಪ್ರಸಾದಕ್ಕೂ ಕರ್ನಾಟಕದ ಕೆಎಂಎಫ್ ತುಪ್ಪಕ್ಕೂ ಅವಿನಾಭಾವ ಸಂಬಂಧವಿದೆ. ಇಪ್ಪತ್ತು ವರ್ಷಗಳಿಂದ ತಿಮ್ಮಪ್ಪನ ಲಡ್ಡುವಿನಲ್ಲಿ ಕರ್ನಾಟಕದ ತುಪ್ಪದ ಘಮಲೆ ಹೊರಹೊಮ್ಮುತ್ತಿದೆ. ಇಪ್ಪತ್ತು ವರ್ಷಗಳಿಂದ ತಿರುಪತಿ ಲಡ್ಡೂಗೆ ಕೆಎಂಎಫ್ ತುಪ್ಪವನ್ನೇ ಬಳಸಲಾಗ್ತಿದೆ. ಆದರೆ ಕಳೆದ ವರ್ಷ ನಂದಿನಿ ತುಪ್ಪದ ಪೂರೈಕೆಯನ್ನ ಸ್ಥಗಿತ ಮಾಡಲಾಗಿತ್ತು. ಟೆಂಡರ್ ಜಟಾಪಟಿಯಿಂದ ದರ ಹೆಚ್ಚು ಅನ್ನೋ ಕಾರಣಕ್ಕೆ ಕೆಎಂಎಫ್ ತುಪ್ಪ ಪೂರೈಕೆಯನ್ನ ಟಿಟಿಡಿ ಸ್ಥಗಿತ ಮಾಡಿತ್ತು. ನಂದಿನಿ ತುಪ್ಪದ ಬದಲಿಗೆ ಕಡಿಮೆ ಗುಣಮಟ್ಟದ ತುಪ್ಪ ಬಳಸಲಾಗ್ತಿತ್ತು. ಇಲ್ಲಿಂದಲೇ ತಿಮ್ಮಪ್ಪನ ಪ್ರಸಾದದ ಪರಿಮಳ ರುಚಿ ಕುಸಿಯೋದಕ್ಕೆ ಶುರುವಾಗಿದ್ದು. ಆದ್ರೀಗ ನಾಯ್ಡು ಸರ್ಕಾರ ಬರ್ತಿದ್ದಂತೆ ಆಗಸ್ಟ್ ಇಪ್ಪತ್ತೊಂಬತ್ತರಿಂದ ಮತ್ತೆ ತಿರುಪತಿಗೆ ಕೆಎಂಎಫ್ ತುಪ್ಪ ಪೂರೈಕೆ ಮಾಡಲಾಗ್ತಿದೆ.
ಹದಿನೈದು ದಿವಸದ ಹಿಂದೆ ಈಗ ಹೊಸ ಸರ್ಕಾರ ಬಂದ ಮೇಲೆ, ನಾಯ್ಡು ಅವರ ಸರ್ಕಾರ ಬಂದ ಮೇಲೆ ಈಗ ಸರಿಸುಮಾರು ಮೂರು ಲಕ್ಷದ ಐವತ್ತು ಸಾವಿರ ಕೆ ಜಿ ತುಪ್ಪವನ್ನು ನಮಗೆ ಎಲ್ ಒನ್ ಆಗಿದ್ದೀವಿ. ನಮಗೆ ಟೆಂಡ್ರಲ್ಲಿ ಪ್ರಥಮ ಹಂತದಲ್ಲಿ ಹೊಸ ವರ್ಕ್ ಆರ್ಡರ್ ಕೊಟ್ಟಿದ್ದಾರೆ. ಈಗ ಟ್ರಾನ್ಸ್ಪೋರ್ಟೇಷನ್ ನಡೀತಾ ಇದೆ. ಈಗ ನಾವು ಸದ್ಯಕ್ಕೆ ಮುನ್ನೂರ ಐವತ್ತು ಮೆಟ್ರಿಕ್ ಟನ್ ಈಗ ನಾವು ಈಗ ಸಪ್ಲೈ ನಡೀತಾ ಇದೆ.
ತಿಮ್ಮಪ್ಪನ ಪ್ರಸಾದದ ಪಾವಿತ್ರತೆಯ ಬಗ್ಗೆ ದೊಡ್ಡ ಸುದ್ದಿಯಾಗ್ತಿದ್ದಂತೆ ಅತ್ತ Jagan ಪಕ್ಷದ ನಾಯಕರು ಸಿಡಿದೆದ್ದಿದ್ದಾರೆ. ಚಂದ್ರಬಾಬು ನಾಯ್ಡು ಅವರು ರಾಜಕೀಯ ಲಾಭಕ್ಕಾಗಿ ಯಾವ ಹಂತಕ್ಕೆ ಬೇಕಾದರೂ ಹೋಗ್ತಾರೆ ಅಂತ ಕಿಡಿಕಾರಿದ್ದಾರೆ. ಒಟ್ನಲ್ಲಿ ಲಕ್ಷಾಂತರ ಭಕ್ತರು ಕಣ್ಣಿಗೊತ್ತಿಕೊಂಡು ಸೇವಿಸೋ ಪ್ರಸಾದದ ಪಾವಿತ್ರ್ಯತೆ ಬಗ್ಗೆ ದೊಡ್ಡ ಬಿರುಗಾಳಿ ಎದ್ದಿರೋದಂತೂ ಸುಳ್ಳಲ್ಲ.
Bureau report, news eighteen.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.